ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ನನ್ನ ಮಾರ್ನಿಂಗ್ ರೂಟೀನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ. ಎಸ್, ಇವತ್ತು ಮಾರ್ನಿಂಗ್ ಬೇಗನೆ ಎದ್ದು ನಾನು ಎದ್ದಿದ ತಕ್ಷಣ ಬಿಸಿನೀರು ಕುಡಿಯೋ ಅಭ್ಯಾಸ ಇದ್ದೇ ಇದೆ. ಸೊ ಎದ್ದಿದ ತಕ್ಷಣ ನೀರು ಕುಡಿಬೇಕು. ಅಥರ್ವಂಗೂ ಕೂಡ ಯಾವಾಗಲೂ ಹೇಳ್ತಾ ಇರ್ತಾರೆ ನವೀನ್, ಅವನಿಗೂ ಕೂಡ ಬೆಳಿಗ್ಗೆ ಎದ್ದಿದ ತಕ್ಷಣ ನೀರು ಕುಡಿಯೋ ಅಭ್ಯಾಸನ ಈಗಲಿಂದನೇ ಮಾಡಿಸು ಅಂತ. ಬಟ್ ಅವ್ನು ಕೆಲವು ಸಲ ಅವ್ನ ಮೂಡ್ ಹೇಗಿರುತ್ತೋ ಹಾಗೆ ಬಿಹೇವ್ ಮಾಡ್ತಾನೆ, ಒಂದೊಂದು ಸಲ ಕುಡಿತಾನೆ, ಒಂದೊಂದು ಸಲ ಬೇಡ ಅಂತಾನೆ, ಈ ಥರ ಆಗುತ್ತೆ. ಬಟ್ ನಾವಂತೂ ಎದ್ದಿದ ತಕ್ಷಣ ಬ್ರಷ್ ಮಾಡ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ಒಂದು ಗ್ಲಾಸ್ ಬಿಸಿನೀರು, ನಾನೇ ಆಗಿರ್ಬೋದು ನವೀನ್ ಆಗಿರ್ಬೋದು, ಎದ್ದಿದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು. ಅವರು ಕೆಲವು ಸಲ ತಣ್ಣೀರು ಕುಡ್ಬಿಡ್ತಾರೆ, ಈಗಂತೂ ಸಮ್ಮರ್ ಅಂತ ಅಂದ್ಕೊಂಡು ತಣ್ಣೀರೇ ಕುಡ್ಬಿಡ್ತಾರೆ. ಬಟ್ ನಾನು ಸ್ವಲ್ಪ ವರ್ಕೌಟು ಅದು ಇದು ಅಂತ ಮಾಡ್ತಾಯಿಲ್ಲ, ಸ್ವಲ್ಪ ನಿಂಬೆ ಹಣ್ಣಿನ ರಸ, ಜೇನುತುಪ್ಪ ಅದನ್ನೆಲ್ಲ ಹಾಕ್ಕೊಂಡು ಕುಡಿಯೋದ್ರಿಂದ ಕೂಡ ಸ್ವಲ್ಪ ಏನು ಕೊಬ್ಬಿನಾಂಶ ಇರುತ್ತಲ್ಲ, ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ನಾನೀಗ ಇಲ್ಲಿ ಜಸ್ಟ್ ಬಿಸಿ ನೀರನ್ನು ಕುಡಿತಾ ಇದ್ದೀನಿ ಅಷ್ಟೇ. ಒಂಥರ ರಿಫ್ರೆಶ್ ಆಗುತ್ತೆ, ತುಂಬಾ ಒಳ್ಳೆಯದು ಕೂಡ ಆರೋಗ್ಯಕ್ಕೆ. ಎದ್ದಿದ ತಕ್ಷಣ, ಬೆಳಿಗ್ಗೆ ಎದ್ದಿದ ತಕ್ಷಣ ನಾವು ನೀರನ್ನು ಕುಡಿಯೋದು, ಅದರಲ್ಲೂ ಬಿಸಿನೀರು ಕುಡಿದ್ರಂತೂ ತುಂಬಾ ಒಳ್ಳೆಯದು. ಸೊ ಹೀಗೆ ನನ್ನ ಮಾರ್ನಿಂಗ್ ಶುರು ಆಗೋದು. ನಾನು ಯೂಶಲಿ ಶೇರ್ ಮಾಡ್ಕೊಂಡಿರಲಿಲ್ಲ ನನ್ನ ಮಾರ್ನಿಂಗ್ ರೂಟೀನ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಈಗ ನಾನು ಏನು ಶೇರ್ ಮಾಡ್ತಾ ಇದ್ದೀನೋ ಅದೇ ನನ್ನ ಡೈಲಿ ರೂಟೀನ್ ಇರುತ್ತೆ. ಬಟ್ ಲೀವ್ ಇದ್ದಾಗ ಅಷ್ಟೇ, ಲೀವ್ ಇಲ್ಲ ಅಂತಂದಾಗ ಇನ್ನೂ ಅರ್ಜೆಂಟಲ್ಲಿ ಈಗ ಮಾಡೋ ಕೆಲಸನ ಸ್ವಲ್ಪ ಅರ್ಜೆಂಟಲ್ಲೇ ಮಾಡಬೇಕಾಗುತ್ತೆ. ಈಗ ಬಿಸಿನೀರು ಕುಡ್ದಾಯಿತು. ಇನ್ನೇನಂತ ಅಂದರೆ, ಪ್ರತಿ ಸಲ ಬೆಳಿಗ್ಗೆ ಎದ್ದಿದ ತಕ್ಷಣ ನಾವು ಹೊಸಲಿಗೆ ಕುಂಕುಮ ಹಚ್ಚೋದು ಅದು ರೂಢಿ. ಇನ್ನೊಂದು ಸಲ ಏನು ಮಾಡ್ಕೋತೀನಿ ಅಂದರೆ, ಬೆಳಿಗ್ಗೆ ಬೇಗನೆ ಎದ್ದು ಫಸ್ಟು ಪೂಜೆ ಕೆಲಸ ಇಟ್ಕೊಂಡಿದ್ದಿನ ಡೈರೆಕ್ಟಾಗಿ ಸ್ನಾನ ಮಾಡ್ಕೊಂಡು ಬಂದಮೇಲೆ ಪೂಜೆ ಮಾಡಬೇಕಾದ್ರೆ ಹೊಸ್ಲು ಪೂಜೆ ರೆಡಿ ಮಾಡ್ಕೋತೀವಲ್ಲ, ಆಗಲೇ ಅರ್ಶಿನ ಕುಂಕುಮ ಇಡೋದು. ಅದರ್ವೈಸ್ ಮಾರ್ನಿಂಗ್ ಎದ್ದಿದ ತಕ್ಷಣ ಈ ಅರ್ಶಿನ ಕುಂಕುಮನ ನಾವು ಹೊರಗಡೆನೇ ಇಟ್ಕೊಂಡಿರ್ತೀನಿ, ಇದನ್ನು ದೇವ್ರಿಗೆ ಹಚ್ಚೋದಿಲ್ಲ ನಾನು. ಹೊರಗಡೆನೇ ಇಟ್ಕೊಂಡಿದ್ದಾಗ ಈಗ ಕೆಲವು ಸಲ ನಾನ್ ವೆಜ್ ತಿಂದಿರ್ತೀವಿ, ದೇವ್ರ ಮನೆ ಒಳಗಡೆ ಹೋಗೋ ಹಾಗಿಲ್ಲ, ಆ ಥರ ಎಲ್ಲ ಇರುತ್ತಲ್ವ. ಸೊ ಸಪ್ರೇಟಾಗಿ ಹೊರಗಡೆ ಡೈಲಿ ಹೊಸ್ಲಿಗೆ ಹಚ್ಚೋದಕ್ಕೆ ಅಂತ ಸಪ್ರೇಟಾಗಿ ಅರ್ಶಿನ ಕುಂಕುಮ ಇಟ್ಕೊಂಡಿರ್ತೀನಲ್ಲ, ಅದನ್ನೇ ನಾನು ಡೈಲಿ ಎದ್ದಿದ ತಕ್ಷಣ ಬೆಳಿಗ್ಗೆ ಹೊಸ್ಲಿಗೆ ನೀರು ಹಾಕ್ಬಿಟ್ಟು ಹೊಸ್ಲನ್ನ ಒರೆಸ್ಬಿಟ್ಟು ಅರ್ಶಿನ ಕುಂಕುಮ ಹಚ್ಬಿಟ್ಟು ರಂಗೋಲಿ ಹಾಕಿ ಹೂ ಇಡೋ ಅಂಥದ್ದು. ಯೂಶ್ವಲಿ ಹೂ ಯಾವಾಗ್ಲೂ ಇಟ್ಕೊಂಡಿರ್ತೀನಿ ನಾನು ಫ್ರಿಜ್ಜಲ್ಲಿ. ಅಂದರೆ ಡೈಲಿ ಹೊಸ್ಲಿಗಿಡೋದಕ್ಕೆ ಮತ್ತು ಪೂಜೆ ಮಾಡೋದಕ್ಕೆ ಬೇಕಾಗಿರುತ್ತಲ್ಲ. ಮಾರ್ಕೆಟ್ಗೆ ವಾರಕ್ಕೊಂದ್ಸಲ ಎರಡು ಸಲ ಹೋಗ್ತಾ ಇರ್ತೀವಲ್ಲ, ಆವಾಗಲೇ ಜಾಸ್ತಿ ಹೂನ ತೊಗೊಬಂದು ಇಟ್ಬಿಡ್ತೀನಿ. ಇವತ್ತು ಬ್ರೇಕ್ಫಾಸ್ಟಿಗೆ ಏನು ಮಾಡೋದು ಅಂತ ನಾನು ಇನ್ನೂ ಯೋಚನೆ ಮಾಡಿಲ್ಲ. ನವೀನ್ ಎದ್ದು ಈಗ ಪ್ಲಾಸ್ಟಿಂಗ್ ನಡೀತಾ ಇದೆಯಲ್ಲ ಮನೆದು, ಹೊಸ ಮನೆದು, ಅಲ್ಲಿಗೆ ಕ್ಯೂರಿಂಗ್ ಮಾಡ್ಲಿಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು ಅವ್ರು ಎದ್ದು ಹೋದರು. ಇವನು ಇನ್ನೂ ಮಲ್ಕೊಂಡಿದ್ದ. ನಾನು ಸ್ವಲ್ಪ ಕೆಲಸ ಮುಗ್ಸೋಣ ಅನ್ನೋಷ್ಟರಲ್ಲಿ ಇವನು ಎದ್ದು ಬಂದ್ಬಿಟ್ಟ. ಅಥರ್ವಂಗೆ ಏನಂತಂದರೆ ಅವ್ನ ಪಕ್ಕ ಒಬ್ಬರು ಮಲಗಿರಬೇಕು, ಅಟ್ಲೀಸ್ಟ್ ಅವ್ರ ಡ್ಯಾಡಿನಾದರೂ ಒಂದು ಪಕ್ಕ ಮಲಗಿದ್ರೆ ಸ್ವಲ್ಪ ಸುಮ್ಮನೆ ಮಲ್ಕೋತಾನೆ ಒಂದು 7:30ವರೆಗೂ. ಈಗ ಯಾರೂ ಮಲಗಿರ್ಲಿಲ್ವಲ್ಲ, ಇವನು ಎದ್ದು ಬಂದ್ಬಿಟ್ಟ. ನನ್ನ ಕೆಲಸ ಕೆಡ್ತು ಅಂತ ಅಂದ್ಕೊಂಡೆ. ಅವನಿದ್ರೆ ಏನಾದರೂ ತರಲೆ ಮಾಡ್ತಾನೆ ಇರ್ತಾನೆ, ನನಗೆ ಫಾಸ್ಟಾಗಿ ಕೆಲಸ ಮುಗ್ಸೋದಕ್ಕೆ ಬಿಡಲ್ಲ. ನೀವು ನೋಡ್ತಿರ್ಬೋದು ಮನೆ ಎಷ್ಟು ಮೆಸ್ಸಿಯಾಗಿದೆ, ತುಂಬಾ ಗಲೀಜಾಗಿದೆ. ನಾನು ಇದನ್ನೆಲ್ಲ ಎತ್ತಿ ಈಗ ಕ್ಲೀನ್ ಮಾಡಿ ಅಥರ್ವ ಸಮ್ಮರ್ ಕ್ಯಾಂಪ್ಗೆ ಹೋಗೋಷ್ಟರಲ್ಲಿ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಈಗ ಇವನು ಎದ್ನಲ್ಲ, ಯಾವ ಥರ ಕೆಲಸ ಮುಗ್ಸೋದು ಈಗ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನವೀನ್ ಬರೋದು ಇನ್ನೂ ಒಂದು ಅರ್ಧ ಗಂಟೆ ಆಗ್ಬೋದು. ನಾನು ಅಂದ್ಕೊಂಡೆ, ನಾನೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಈಗ ಬಿಸಿನೀರು ಕುಡಿತಾ ಕುಡಿತಾ ನಾನು ಥಿಂಕ್ ಮಾಡ್ತಾ ಇರ್ತೀನಿ, ಇವತ್ತು ಏನೆಲ್ಲ ಮಾಡ್ಬೋದು, ಕೆಲಸನ ಎಷ್ಟು ಟೈಮಲ್ಲಿ ಮುಗಿಸ್ಬೇಕು ಅಂತ. ಬಟ್ ಇವನು ಎದ್ದಾಗ ಅಂದ್ಕೊಂಡೆ ಇವತ್ತು ನಾನು ಅಂದ್ಕೊಂಡಂಗೆ ಕೆಲಸ ಮುಗ್ಸೋಕ್ಕಾಗಲ್ಲ ಅಂತ. ಹೇಗೋ ಒಂದು ಸೋಫಾ ಮೇಲೆ ಕುತ್ಕೊಂಡು ಆ ಪೇಸ್ಟು ಮತ್ತು ಬ್ರಷ್ಷು ಅದನ್ನೆಲ್ಲ ಮನೆಗೆ ಏನಾದರೂ ಒಂದು ಸೋಪ್ಗಳು ಹೊಸದೇನು ತರೋ ಹಾಗಿಲ್ಲ, ಅದನ್ನ ಇಟ್ಕೊಂಡು ಆಟ ಆಡೋದಕ್ಕೆ ಶುರು ಮಾಡಿಬಿಡ್ತಾನೆ. ಅವನು ಅದನ್ನ ಇಟ್ಕೊಂಡಿದ್ದ. ನಾನು ಅಷ್ಟರಲ್ಲಿ ಅಟ್ಲೀಸ್ಟ್ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಬರೋಣ ಅಂತ ಗುಡಿಸ್ತಾ ಇದ್ದೀನಿ. ನಮ್ಮನೇಲಿ ಯಾವ ಥರ ಅಂತ ಅಂದರೆ, ನಾವೇ ಕಸ ಗುಡಿಸಿ, ಒಬ್ಬರೇ ಕಸ ಗುಡಿಸಿ ಒಬ್ಬರೇ ಮನೆ ಒರೆಸಿದ್ರೆ ನಿಜವಾಗ್ಲೂ ಟಯರ್ಡ್ ಆಗುತ್ತೆ, ಒಂಥರ ಸುಸ್ತಾಗ್ಬಿಡ್ತೀವಿ. ಅದಕ್ಕೆ ನಾನು ಮತ್ತು ನವೀನ್ ಡೀಲ್ ಮಾಡ್ಕೊಂಡಿದ್ದೀವಿ. ನಾನು ಕಸ ಗುಡಿಸ್ಕೊಟ್ರೆ ಅವ್ರು ಒರೆಸ್ಕೊಡ್ತಾರೆ. ಯಾವಾಗಲೂ ಇದೇ ಥರ ನಾವಿಬ್ಬರೂ ಈ ಥರ ಅವ್ರು ನಂಗೆ ಹೆಲ್ಪ್ ಮಾಡೋದ್ರಿಂದ ತುಂಬ ಹಿಂಸೆ ಅನಿಸಲ್ಲ. ಮನೇಲಿದ್ದಿದ್ದ ದಿನ ಹೇಗೋ ಆಗುತ್ತೆ, ಬಟ್ ಡ್ಯೂಟಿಗೆ ಹೋಗ್ಬೇಕಾದ್ರಂತೂ ಸಿಕ್ಕಾಪಟ್ಟೆ ಹಿಂಸೆ ಆಗುತ್ತೆ. ಅದು ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ನವೀನ್ ಕಸ ಗುಡ್ಸೋದಕ್ಕೆ ಬಗ್ಗಲ್ಲ ಅವರು, ಸುಸ್ತಾಗ್ಬಿಡುತ್ತೆ ಮತ್ತು ಅದೇ ಕಷ್ಟ ಅಂತ ಅಂದ್ಬಿಟ್ಟು ಮನೆ ಒರೆಸೋ ಕೆಲಸ ಯಾವಾಗಲೂ ಚೂಸ್ ಮಾಡ್ಕೋತಾರೆ. ಅದಾದರೆ ಮಾಪ್ ಇದ್ದರೆ ಹಾಗೆ ಒರೆಸ್ಕೊಂಡು ಬರ್ಬೋದು ಅಂತ. ನಾನು ಯಾವಾಗಲೂ ಕಸ ನನಗೆ ಏನೋ ಅಟ್ಲೀಸ್ಟ್ ಒರೆಸ್ಕೊಟ್ರೆ ಸಾಕು ಅನ್ನಂಗೆ ಆಗಿರುತ್ತಲ್ಲ, ಅದಕ್ಕೋಸ್ಕರ ಓಕೆ ನಾನೇ ಕಸ ಗುಡಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ಈಗ ನಾನು ಕಸ ಗುಡಿಸ್ತಾ ಇದ್ದೀನಿ, ಅವ್ರು ಬಂದು ನನಗೆ ಒರೆಸ್ಕೊಡ್ತಾರೆ. ಅದಾದಮೇಲೆ ಅವ್ರು ಬಂದಾದಮೇಲೆ ನಾನು ಕಿಚನ್ ಕಡೆಗೆ ಹೋಗೋದಕ್ಕಾಗೋದು ಬ್ರೇಕ್ಫಾಸ್ಟ್ ರೆಡಿ ಮಾಡೋದಕ್ಕೆ. ಇಲ್ಲ ಅಂತ ಅಂದರೆ ಬರೀ ಇದೇ ಕೆಲಸ ಗುಡಿಸು ಒರೆಸು ಅನ್ನೋದನ್ನು ನಾವು ಮನೇಲಿ ಈಗ ಆಲ್ರೆಡಿ 6:30 ಆಗೋಗಿದೆ, ಇನ್ನು ಎಷ್ಟೊತ್ತಿಗೆ ಮಾಡೋದು ಅಂತ ಅಂದ್ಕೊಂಡು ಸ್ವಲ್ಪ ಡೀಪ್ ಕ್ಲೀನ್ ಮಾಡೋದು ಇತ್ತು, ಶೋಕೇಶ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಇತ್ತು. ಸರಿ ಮಾಡ್ಕೊಳ್ಳೋಣ ಇವತ್ತು ಅಂತ ಅಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಟ್ಲೀಸ್ಟ್ ನಾವು ಡೈಲಿ ಮನೆ ಒರೆಸೋದಕ್ಕೆ ಹೋಗಲ್ಲ, ಒಂದಿನ ಬಿಟ್ಟು ಒಂದಿನ ಮನೆ ಒರೆಸೋದು. ಡೈಲಿ ಕಸ ಗುಡಿಸ್ಕೊತೀನಿ ಅಷ್ಟೇ. ಆಲ್ಟರ್ನೇಟಿವ್ ಡೇಸಲ್ಲಿ ಮನೆ ಒರೆಸ್ಕೊಳ್ಳುವಂಥದ್ದು. ಗೊತ್ತಿರುತ್ತೆ ವರ್ಕಿಂಗ್ ವಿಮೆನ್ಸ್ಗೆ ಈ ಮನೆ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದಿರ್ಬೋದು ಅಥವಾ ಮನೆ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಕೆಲಸ ಮಾಡ್ಕೊಳ್ಳೋದಿರ್ಬೋದು, ಅದಕ್ಕೆಲ್ಲ ನಮಗೆ ಸಂಡೇಸ್ ಆ ಥರನೇ ಟೈಮ್ ಆಗೋದು. ಈಗ ಮನೇಲಿದ್ದಾಗ ಎಷ್ಟು ಮಟ್ಟಿಗೆ ಕ್ಲೀನ್ ಮಾಡ್ಕೋಬೋದು ಹಾಗೆ ಮಾಡ್ಕೋಬೋದು. ಅದರ್ವೈಸ್ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡೋದು ಕಷ್ಟನೇ ಆಗುತ್ತೆ. ಆ್ಯಂಡ್ ತುಂಬ ಎಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ವ್ಲಾಗ್ಸ್ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರೂ ಪ್ರೀತಿ ಖಂಡಿತವಾಗ್ಲೂ ನಂಗೆ ಅವಶ್ಯಕತೆ ಇದೆ. ಆ್ಯಂಡ್ ಇಷ್ಟು ದಿನದವರೆಗೂ ಹೀಗೆ ಸಪೋರ್ಟ್ ಮಾಡ್ತಾ ಬಂದಿರೋದಕ್ಕೆ ನಾವು ಇನ್ನೂ ಅಟ್ಲೀಸ್ಟ್ ಯೂಟ್ಯೂಬಲ್ಲಿ ವ್ಲಾಗ್ಸ್ ಮಾಡಬೇಕು ಅಂತ ಮಾಡ್ತಿರೋದು. ಒಂದಿನ ವ್ಲಾಗ್ ಹಾಕಿಲ್ಲ ಅಂದರೆ ನಿಮ್ಮ ಟೈಮ್ಗೆ ಕಾಯ್ತಾ ಇದ್ವಿ, ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂತೆಲ್ಲ ಕೇಳ್ತೀರಾ. ಇವ್ನು ನೋಡಿ ಬ್ರಷ್ ತೊಗೊಂಡು ಬಂದು ಗೊಂಬೆಗೆ ಬ್ರಷ್ ಮಾಡಿಸ್ತಿದ್ದಾನೆ. ಎಷ್ಟು ತುಂಟ್ರು ಇರ್ತಾರಲ್ವ ಮಕ್ಕಳು, ಅವ್ರ ಮೈಂಡಲ್ಲೇ ಏನೇನೋ ಓಡ್ತಾ ಇರುತ್ತೆ. ಆ್ಯಂಡ್ ಅದಕ್ಕೋಸ್ಕರ ನಿಮ್ಮೆಲ್ರಿಗೂ thanks ಹೇಳಬೇಕು ನಂಗೆ ಇನ್ನೊಂದ್ಸಲ ಅಂತ ಅನ್ನಿಸ್ತು. ಅದಾದಮೇಲೆ ಟಿವಿಗೆ ಇದಾಕೊಡು, ಸಾಂಗ್ಸ್ ಹಾಕೊಡು, ರೈಮ್ಸ್ ಹಾಕ್ಕೊಡು ಅಂತ ಹಠ ಮಾಡ್ತಾಯಿದ್ದ. ನಾನಿಲ್ಲ ಬಾಬಾ ಸಾಂಗ್ ಹಾಕ್ಕೊಡ್ತೀನಿ ಓಂ ಸಾಯಿರಾಮ್ ಅಂತ ಅಂದ್ಕೊಂಡು ಅವನಿಗೆ ಹೇಳ್ತಾ ಇದ್ದೆ. ನನಗೂ ಏನಂದರೆ ಕೆಲಸ ಮಾಡಬೇಕಾದ್ರೆ ಅಥವಾ ಪೂಜೆ ಮಾಡಬೇಕಾದ್ರೆ ದೇವ್ರ ಸಾಂಗ್ಗಳು ಅದನ್ನು ಕೇಳ್ತಾ ಇದ್ದರೆ ನನಗೆ ಬೋರ್ ಅನ್ಸಲ್ಲ, ಎಷ್ಟೇ ಕೆಲಸ ಮಾಡಿದ್ರು ಟಯರ್ಡ್ ಅಂತ ಕೂಡ ಅನ್ಸಲ್ಲ. ಅವ್ನು ಹೇಗೋ ಸುಮ್ಮನೆ ಅದ ಸಾಯಿರಾಮ್ದು ಸಾಂಗ್ ಆಗ್ತೆ, ಇಲ್ಲ ನನಗೆ ಬೇರೆ ಸಾಂಗ್ ಬೇಕು ಅದು ಇದು ಅಂತ ಹಠ ಮಾಡ್ತಾನೆ ಅಂದ್ಕೊಂಡೆ. ಬಟ್ ಸುಮ್ಮನೆ ಕೈ ಮುಕ್ಕೊಂಡು ಅದನ್ನೇ ನೋಡ್ಕೊಂಡು ನಿಂತಿದ್ದ. ಅವ್ನಿಗೆ ಪ್ರಾಕ್ಟೀಸ್ ಆಗಿಬಿಡುತ್ತೆ. ಮಕ್ಳಿಗೆ ಹೇಗೆ ಅಂದರೆ ನಾವೇನು ನೋಡ್ತಾ ಇರ್ತೀವಿ, ನಾವೇನು ಕೇಳ್ತಾ ಇರ್ತೀವಿ ಅದೇ ಪ್ರಾಕ್ಟೀಸ್ ಆಗೋದು. ಈಗ ನಾನು ಫೋಟೋ ಫ್ರೇಮ್ ತೋರಿಸಿದ್ನಲ್ಲ, ಇದು ಫಸ್ಟ್ ಗಿಫ್ಟು ನಾನು ನವೀನ್ಗೆ ಕೊಡಿಸಿದ್ದು. ಆಗ ನಾವು ಲವ್ ಮಾಡ್ತಾಯಿದ್ವಿ. ಆಗ ಅವ್ರ ಬರ್ಡೇಗೆ ಇದೊಂದು ಫೋಟೋ ಫ್ರೇಮ್ ನೋಡಿ ಎಷ್ಟು ಕಾನ್ಫಿಡೆಂಟ್ ಆಗಿದ್ದೆ ನಾನು, ಅವರನ್ನೇ ಮದುವೆ ಆಗ್ತೀನಿ ಅಂತ ಅಂದ್ಬಿಟ್ಟು. ಬಟ್ ಹಂಗೆ ಸ್ಟ್ರಗಲ್ ಮಾಡಿದ್ವಿ ನಾವಿಬ್ಬರು.
ಈಗ ಅದು ಶೋಕೇಶ್ ಹತ್ರ ಎಲ್ಲ ಸ್ವಲ್ಪ ಧೂಳಿತ್ತು, ಅದನ್ನೆಲ್ಲ ಒರೆಸ್ಕೊಬಿಡೋಣ, ಅದನ್ನು ತೆಗೆದು ಹೇಗಿದ್ರೂ ಮನೆ ಕಸ ಎಲ್ಲ ಗುಡಿಸ್ತಾ ಇದ್ದೀನಲ್ವ, ಅಲ್ಲಲ್ಲೇ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಕ್ಲೀನ್ ಮಾಡ್ತಾಯಿದ್ದೆ. ನನ್ನ ಮಗ ಅಥರ್ವ ತುಂಟ ಹಾಗೆ ಇದು ಮಾಡ್ತಾಯಿದ್ದ, ಏನಾದರೂ ಕೆಲಸ ಕೊಡ್ತಾಯಿದ್ದ. ಸಡನ್ನಾಗಿ ಕಾಲ್ ಬರುತ್ತೆ ನನಗೆ, ಮನೆ ಹತ್ರ ಇದ್ದೀವಿ ಅಂತ ಅಂದ್ಬಿಟ್ಟು. ಇದು ಯಾವುದ್ರ ಬಗ್ಗೆ ಅಂದರೆ ಮೆಡಿಕಲ್ ಟೆಸ್ಟ್ ಮಾಡೋದಕ್ಕೆ, ಮೆಡಿಕಲ್ ಚೆಕಪ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಏನಕ್ಕೆ ಇದು ಮೆಡಿಕಲ್ ಚೆಕಪ್ ಮಾಡೋಕ್ಕೆ ಬಂದಿರೋದು ಅಂತ ಅಂದರೆ, ಈಗ ನಾವು ಮನೆ ಕಟ್ತಾ ಇದ್ದೀವಲ್ವ, ಲೋನ್ ತೊಗೊಂಡಿರ್ತೀವಿ, ಅದಕ್ಕೆ ಇನ್ಶೂರೆನ್ಸ್ ಅಂತ ನಾವು ಮಾಡಿಸಿರ್ತೀವಿ. ಸೊ ಅವ್ರು ನಮಗೆ ಇನ್ಶೂರೆನ್ಸ್ನ ಮಾಡೋದಕ್ಕಿಂತ ಮುಂಚೆ ನಮಗೆ ಮೆಡಿಕಲ್ ಟೆಸ್ಟ್ ಅನ್ನೋದು ಇರುತ್ತೆ. ಆ್ಯಕ್ಚುಲಾಗಿ ಏನು ಅಂತ ಅಂದರೆ, ನಾವು ಆಲ್ಮೋಸ್ಟ್ ಈಗ ಲೋನ್ ಸ್ಯಾಂಕ್ಷನ್ ಆಗಿದ್ದು ಒಂದು 7 to 8 months ಆಗಿದೆ ಈಗ ನಮ್ಮದು. ಇವಾಗ ನಾವು ಇನ್ಶೂರೆನ್ಸ್ ಬಗ್ಗೆ ನಮಗೆ ಕಂಪ್ಲೀಟಾಗಿ ತಿಳ್ಕೊಬೇಕಿತ್ತು. ನಾನು ಆಫೀಸ್ ಅದು ಇದು ಅಂತ ಬ್ಯುಸಿ ಇರ್ತಾ ಇದ್ದೆ. ಇನ್ಶೂರೆನ್ಸ್ ಬಗ್ಗೆ ವಿಚಾರಿಸೋದಕ್ಕೆ ಯಾವ ಥರ ನಾವು ಇನ್ಶೂರೆನ್ಸ್ ಮಾಡಿದ್ರೆ ಅದು ಇಬ್ರಿಗೂ ಕ್ಲೈಮ್ ಆಗುತ್ತಾ ಏನು ಅಂತ ವಿಚಾರಿಸ್ಬೇಕು ವಿಚಾರಿಸ್ಬೇಕು ಅಂದ್ಕೊಂಡು ನಾವು ಇನ್ಶೂರೆನ್ಸ್ ಮಾಡಿಸೇ ಇರಲಿಲ್ಲ. ಈಗ ಮಾಡಿಸ್ತಾ ಇದ್ದೀವಲ್ಲ, ಅದಕ್ಕೆ ಅವ್ರಿಗೂ ಬ್ಯಾಂಕ್ ಅವ್ರಿಗೆ ಯಾವ ಥರ ಬರುತ್ತೆ ಅಂದರೆ, ಈಗ ಸಡನ್ನಾಗಿ ಅವರು ಲೋನ್ ತೊಗೊಂಡಾಗಲೇ ಮಾಡಿಸ್ದೆ ಇವಾಗ ಮಾಡಿಸ್ತಾ ಇದ್ದಾರಲ್ಲ ಅನ್ನೋ ಒಂದು ಥಾಟಿಗೆ ಅವ್ರು ಒಂದು ಮೆಡಿಕಲ್ ಟೆಸ್ಟ್ ಮಾಡಿಸ್ತಾರಂತೆ. ನಮಗೆ ಇದ್ರ ಬಗ್ಗೆ ಗೊತ್ತೇ ಇರಲಿಲ್ಲ.
ಅಲ್ಲಿ ಮನೆ ಎಲ್ಲ ಕ್ಲೀನ್ ಮಾಡಿ ಆಯಿತು. ಈಗ ಸ್ನಾನಕ್ಕೆ ಹೋಗ್ಬೇಕು, ಟೈಮ್ ಆಯಿತು 8:30 ಅಥರ್ವ ಸ್ನಾನಕ್ಕೆ.
ಸೊ ನೀವ್ಯಾರು ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ನಿಮ್ಗೆ ಇನ್ಶೂರೆನ್ಸ್ ಬಗ್ಗೆ ಕ್ಲಾರಿಟಿ ಇರಲಿ ಮುಂಚೆನೆ. ಮೆಡಿಕಲ್ ಟೆಸ್ಟ್ ಮಾಡ್ಕೊಳ್ಳೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, ಇಶ್ಯೂಸ್ ಇಲ್ಲ, ನಮಗೂ ಕೂಡ ಒಳ್ಳೇದೇ ಒಂದು ಮೆಡಿಕಲ್ ಚೆಕಪ್ ಆಗೋದ್ರಿಂದ.
ಹಾಂ, ಸ್ನಾನ ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ.
ಬಟ್ ಅವ್ರು ನಮ್ಗೆ ರಿಪೋರ್ಟ್ ಅಂತ ಏನೂ ಕೊಡಲ್ಲ, ಬ್ಯಾಂಕ್ ಅವ್ರು ಡೈರೆಕ್ಟಾಗಿ ಕೊಡ್ತಾರೆ.
ಇರು, ಬಿಸಿನೀರು ಬಿಟ್ಬಿಟ್ಟಿಯಾ?
ಸೊ ಅವರೊಂದು ಮೆಡಿಕಲ್ ಟೆಸ್ಟ್ ಮಾಡಿಸೋದಕ್ಕೆ ನಾವೊಂದು 6 ತಿಂಗಳಾದಮೇಲೆ ಇನ್ಶೂರೆನ್ಸ್ ಮಾಡಿಸ್ತಾ ಇದೀವಲ್ವ, ಇವ್ರಿಗೇನಾದ್ರು ಪ್ರಾಬ್ಲಮ್ ಇದೆಯಾ, ಇವರು ಇವಾಗ ಇನ್ಶೂರೆನ್ಸ್ ಮಾಡಿಸ್ತಿಲ್ಲ ಅಂತ ಒಂದು ಸಣ್ಣ ಡೌಟ್ ಇರುತ್ತೆ ಅವ್ರಿಗೆ. ಅದಕ್ಕೋಸ್ಕರ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಅಂತ ಮೆಡಿಕಲ್ ಟೆಸ್ಟ್ ಒಂದು ನಮಗೆ ಬ್ಲಡ್ ಮತ್ತು ಯೂರಿನ್ ಸ್ಯಾಂಪಲ್ಲು ಮತ್ತು ECG ಎಲ್ಲ ಮಾಡ್ತಾರೆ. ಸೊ ಇದೆಲ್ಲ ಮಾಡಿ ಅವರು ಹೋದರು. ಈಗ ನಾನು ಬ್ರೇಕ್ಫಾಸ್ಟಿಗೆ ಸಡನ್ನಾಗಿ ಯೋಚನೆ ಮಾಡಬೇಕಲ್ಲ ಏನು ಮಾಡೋದು ಅಂತ. ನಂದು ಏನೇನೋ ಪ್ಲ್ಯಾನ್ ಇತ್ತು, ಅಥರ್ವ ಬೇಗ ಇದ್ದು ಅವ್ನು ಸ್ವಲ್ಪ ಹಾಳು ಮಾಡ್ದೆ. ಜೊತೆಗೆ ಮೆಡಿಕಲ್ ಟೆಸ್ಟ್ ಅನ್ನೋದು 10 ಗಂಟೆಗೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅವರು 7, 7:30ಗೆಲ್ಲ ಬಂದುಬಿಟ್ರು. ಸೊ ನಂಗೆ ಅಲ್ಲಿ ಸ್ವಲ್ಪ ಟೈಮು ಸರಿ ಹೋಗಲಿಲ್ಲ. ಅದಾದಮೇಲೆ ಮನೆ ಕಸ ಎಲ್ಲ ಗುಡಿಸ್ದೆ, ನವೀನ್ ಮನೆ ಎಲ್ಲ ಒರೆಸ್ಕೊಟ್ರು. ಈಗ ನಾನು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಬ್ರೇಕ್ಫಾಸ್ಟ್ ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ, ಈರುಳ್ಳಿ ರೈಸ್ ಅಂತ ಅಂದ್ಬಿಟ್ಟು ಮಾಡ್ತೀವಿ. ತುಂಬಾ ಕ್ವಿಕ್ಕಾಗುತ್ತೆ, ತುಂಬ ಈಸಿಯಾಗುತ್ತೆ. ಈಗ ನಾನೇನು ಅಂದ್ಕೊಂಡೇ ಇರಲಿಲ್ಲ, ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಈಗ ಟೈಮ್ ಬೇರೆ ಆಗಿಬಿಟ್ಟಿದೆ, ಏನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಇದು ನೆನಪಾಯಿತು ನನಗೆ, ಈಸಿಯಾಗಿ ಮಾಡ್ಬೋದಲ್ಲ ಅಂತ. ಸೊ ಈಗ ನಾನೊಂದು 3 to 4 table ಸ್ಪೂನಷ್ಟು ಎಣ್ಣೆನ ಹಾಕ್ಬಿಟ್ಟು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ತುಂಬಾ ಸಿಂಪಲಾಗಿ ಮಾಡ್ಬೋದು, ಟೇಸ್ಟಿಯಾಗಿರುತ್ತೆ. ನಮ್ಗೆ ಯಾವ ಲೆಮನ್ ಬೇಡ, ಚಿತ್ರಾನ್ನ ಎಲ್ಲ ಮಾಡ್ಕೊಳ್ಳೋದಕ್ಕೆ ಅದು ಇದು ಬೇಕಲ್ವ, ಬಟ್ ತುಂಬ ಸಿಂಪಲ್ ನೋಡಿ. ಈಗ ನಾನು ಎಣ್ಣೆಗೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಎರಡನ್ನೂ ಹಾಕ್ತೆ. ಅದ್ರ ಜೊತೆಗೆ ಒಂದು ಸ್ಪೂನ್ ಕಡಲೆಬೇಳೆ ಹಾಕ್ತೆ. ಅದಕ್ಕೊಂದು ಸ್ಪೂನು ಕಡಲೆ ಬೀಜ, ನಾನು ಸ್ವಲ್ಪ ಕಡಲೆ ಬೀಜ ಕಡಿಮೆನೇ ಹಾಕಿದ್ದೀನಿ, ನವೀನ್ಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಅಂತ. ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಕಡಿಮೆ ಉರಿಲೇ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಒಂದು ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಅದ್ರ ಜೊತೆಗೆ ಒಂದು ದಪ್ಪ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ನಮಗೆ ಬೇಕಿದ್ದರೆ ಗೋಡಂಬಿನೂ ಸೇರಿಸ್ಬೋದು. ಅದ್ರ ಜೊತೆಗೆ ಬಿಳಿ ಎಳ್ಳು ಬರುತ್ತೆ, ಅದನ್ನು ಹಾಕಿದ್ರು ಕೂಡ ಫ್ಲೇವರ್ ಚೆನ್ನಾಗಿರುತ್ತೆ. ಬಟ್ ನವೀನ್ಗೆ ಇಷ್ಟ ಇಲ್ಲ, ಕೆಲವೊಂದು ಇಷ್ಟ ಆಗೋದಿಲ್ಲ ನವೀನ್ಗೆ, ನಾನು ಅದಕ್ಕೆ ಆ್ಯಡ್ ಮಾಡಿಲ್ಲ, ಆಪ್ಷನ್ ಅದು. ಬಟ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಂಡೋಯ್ತು. ಈಗ ನಾನು ಕುಕ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಬೇಯಿಸಿ ಇಟ್ಕೊಂಡಿರುವಂಥ ರೈಸು, ಅದು ಸ್ವಲ್ಪ ತಣ್ಣಗಾಗಿರಬೇಕು. ಅದು ಉದುದ್ರಾಗ ಆಗಿದ್ದರೆ ಅನ್ನ ತುಂಬಾ ಚೆನ್ನಾಗಿರುತ್ತೆ. ಆ ಅನ್ನನ ಹಾಕ್ಕೊಳ್ತಾ ಇದ್ದೀನಿ. ಯಾವಾಗಲೂ ಈ ಥರ ನಾವು ಚಿತ್ರಾನ್ನ ಅಥವಾ ಪುಳಿಯೋಗರೆ ಅಥವಾ ಈ ಥರ ಏನೇ ರೈಸ್ ಮಾಡಬೇಕಾದ್ರೂ ಅನ್ನ ತಣ್ಣಗಾಗಿ ಉದ್ದುದ್ರಾಗಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ. ನೀವು ಖಾರ ನೋಡ್ಕೊಳ್ಳಿ, ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು. ತುಂಬ ಹೆವಿ ಸ್ಪೈಸಿ ಸ್ಪೈಸಿ ಆಗಿದ್ದರೆ ಓವರ್ ಮಸಾಲೆ ಅಂತ ಅನಿಸ್ಬಾರ್ದು. ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡು ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಬೇಕು, ಒಂದು ಅರ್ಧ ಆ ಥರ, ಒಂದು ಸ್ಪೂನು ಅರ್ಧ ಸ್ಪೂನು. ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀವಿ ಒಂದೆರಡು, ಖಾರ ಜಾಸ್ತಿ ಆಗಿಬಿಡುತ್ತೆ. ಆಮೇಲೆ ಸ್ವಲ್ಪ ಏನು ಗರಂ ಮಸಾಲ, ಅದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಂಡಿದ್ದೀನಿ. ಅದಕ್ಕೆ ತುರಿದಿಟ್ಕೊಂಡಿರೋಂಥ ತೆಂಗಿನಕಾಯಿನ ಸೇರಿಸಿ ಒಂದೆರಡು ನಿಮಿಷ ಸಿಮ್ಮಲ್ಲೇ ಚೆನ್ನಾಗಿ ಅನ್ನನ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿದ್ರೆ ಸಖತ್ತಾಗಿರೋವಂಥ ಈರುಳ್ಳಿ ರೈಸ್ ತುಂಬ ಚೆನ್ನಾಗಾಗುತ್ತೆ. ಈಗ ಅಥರ್ವಂಗೆ ಬ್ರೇಕ್ಫಾಸ್ಟ್ ಮಾಡ್ಸೋಣ ಅಂತ ಹಾಕ್ಕೊಂಡು ಬಂದೆ. ಅವನಿಗೂ ಈ ಥರ ಇಷ್ಟ, ಅವ್ರ ಅಪ್ಪನ ಥರ ಚಿತ್ರಾನ್ನ ಪುಳಿಯೋಗರೆ ಎಲ್ಲ ಇಷ್ಟ. ಏ ಔಟ್ ಔಟ್. ತಿನ್ಕೋ, ಬೇಗ ತಿನ್ನು, ಬೇಗ ತಿನ್ನು, ತಿನ್ಕೋ, ಬನಾನ ತಿನ್ಕೋ. ನಮ್ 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 ಅಂತ ತಿನ್ಕೊಬಿಡು ಈಗ. ಜೂಟ್.
ಬಾ ಹಿಡಿ ಬಾ, ಅಮ್ಮನ ಹಿಡಿ ಬಾ, ಅಮ್ಮನ ಹಿಡಿ ಬಾ.
ಗುಮ್ಮ. ತಿನ್ಕೋ ತಿನ್ಕೋ, ಬೇಗ ತಿನ್ಕೋ. ಬಾಯ್ ಮಗ್ನೆ, ಡ್ಯಾಡಿ ಕಮ್ ಅನ್ನು. ಅಜ್ಜಿ ಮನೆಗೆ ಹೋಗ್ಬಿಟ್ಟು ಇದಿಸ್ಕೊಂಡು ಹೋಗು ಲಂಚ್ ಬಾಕ್ಸ್ನ. ಅಜ್ಜಿ ಲಂಚ್ ಬಾಕ್ಸ್ ರೆಡಿ ಮಾಡಿದ್ದಾರಂತೆ. ಪಾಪ ಗುಣ ಏನು ಆಯಿತು, ಬೇಡ ಬೇಡ ಬೇಡ. ಓಹೋ, ಲಂಚ್ ಬಾಕ್ಸ್ ಅಂತ ಅಂದ್ಬಿಟ್ನಲ್ಲ, ಗೊತ್ತಾಗ್ಬಿಡ್ತೇನೋ.
ಸ್ಕೂಲ್ಗೆ ಹೋಗ್ಬೇಕು ಇವತ್ತು, ಸಮ್ಮರ್ ಕ್ಯಾಂಪ್ ಐತೆ, ಕಲರ್ಸ್ ಮಾಡಿಸ್ತಾರೆ.
ಕಲರ್ಸ್ ಮಾಡೋದಷ್ಟೇ, ನೀನು ಬೇರೆ ಏನು ಕಲಿಯಲ್ಲ. ಕರಾಟೆ, ಡ್ಯಾನ್ಸು, ಕಲರ್ಸ್ ಮಾಡೋದು, ಆಕ್ಟಿವಿಟೀಸ್ ಅಷ್ಟೇ ಮಗ್ನೆ. ಟೈಮ್ ಆಗುತ್ತೆ, ಆಗಲೇ 9:30, 9:45. Bye bye.
Slipper ಕಾರ್ಲೇ ಬಿಟ್ಟಿದ್ಯಾ?
ಸಂಜೆ ರಾತ್ರಿ ಹಾಕೊಂಡು ಬಂದಿಲ್ವಾ ಅವನು? ಬೇರೆದು ಹಾಕೊಂಡು ಬಂದಿದ್ದಾನಲ್ಲ.
ಸ್ಲಿಪ್ಪರ್ ಹಾಕೊಂಡು.
ಅಪ್ಪ, ನಂಗೆ ಇನ್ನೂ ಎಷ್ಟೊಂದು ಕೆಲಸ ಇದೆ ಗೊತ್ತಾ?
ಕಾಲು ಗಾಯ ಮಾಡ್ತೀವಿ.
ಬಾಯ್ ಗುಣ. ನಿನ್ನ ಹೆಸ್ರೇನು? ಏನ್ ನಿನ್ನ ಹೆಸರು? ಅತ್ತ ಗುಣ. ಗುಣ, ಬಾಯ್ ಬಾಯ್ ಬಾಯ್.
Naveen ಮತ್ತು ಅಥರ್ವ ಇಬ್ಬರು ಹೋದರು. ವಾಟರ್ ಖಾಲಿಯಾಗಿತ್ತು. ಅಥರ್ವನ ಬಿಟ್ಟು ಹಾಗೆ ನಾನು ನೀರು ತಂದು ಕೊಟ್ಬಿಟ್ಟು ಡ್ಯೂಟಿಗೆ ಹೋಗ್ತೀನಿ ಅಂತ ನವೀನ್ ಹೋದರು. ಮಕ್ಕಳಿಗೆ ಊಟ ಮಾಡಿಸಿ ಅವನಿಗೆ ಫ್ರೂಟ್ಸ್ ತಿನ್ಸೋದಕ್ಕೆ ನಾನು ಸರ್ಕಸ್ ಮಾಡಬೇಕು ನೋಡಿ. ಅಮ್ಮಂದಿರು ಎಷ್ಟು ಗ್ರೇಟ್ ಅಲ್ವಾ ನಿಜ. ನಮ್ಮ ಅಮ್ಮಂದಿರನ್ನ ನೆನೆಸ್ಕೊಂಡ್ರೆ ಅವಾಗೆಲ್ಲ ಯಾವ ಫೋನು ಇರ್ತಾ ಇರಲಿಲ್ಲ, ಏನೂ ಇರ್ತಾ ಇರಲಿಲ್ಲ. ನಮ್ಮನ್ನ ಆಟ ಆಡಿಸ್ಕೊಂಡು ಹೆಂಗೆಲ್ಲ ಊಟ ಮಾಡಿಸ್ತಾಯಿದ್ರು. ಅಥರ್ವಂಗೂ ಅಷ್ಟೇ. ಈಗ ನನ್ಗೆ ಗೊತ್ತಾಗ ನಾವು ಮದರ್ ಆದಾಗಲೇ ನಮೀಗ ಫೀಲ್ ಮಾಡೋದಕ್ಕಾಗೋದು. ಈಗ ಸ್ವಲ್ಪ ಏನು ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ಸ್ವಲ್ಪ ಗಲೀಜಾಗಿರುತ್ತಲ್ವ, ಟೈಲ್ಸ್ ಎಲ್ಲ ಒರೆಸ್ಕೊಬಿಡೋಣ, ಶೆಲ್ಫ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕಿಚನ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಟೈಮ್ ಕೊಟ್ಟು ಈ ಥರ ಪೂರ್ತಿಯಾಗಿ ಆಫೀಸ್ಗೆ ಹೋಗೋ ದಿನ ಏನಾಗುತ್ತೆ ಅಂದರೆ ಬ್ರೇಕ್ಫಾಸ್ಟ್ ಮಾಡ್ದೆ ತಿನ್ನಿಸ್ದ, ನಾನು ತಿನ್ನೋದಕ್ಕೆ ಟೈಮ್ ಇರಲ್ಲ. ಪಾತ್ರೆಗಳನ್ನೆಲ್ಲ ಸಿಂಕಿಗೆ ಹಾಕ್ತಾ ನವೀನ್ ಇನ್ ಕೇಸ್ ನೀವೇನಾದ್ರು ಮಧ್ಯಾಹ್ನ ಲಂಚ್ ಟೈಮ್ಗೆ ಏನಾದರೂ ಬಂದರೆ ಸ್ವಲ್ಪ ಪಾತ್ರೆಗಳನ್ನ ತೊಳೆದ್ಬಿಡಿ, ರೈಸ್ ಕಿಟ್ಕೊಬಿಡಿ, ಸಾಂಬಾರು ಮಾಡಿದ್ದೀನಿ ಅಂತ ಹೇಳಿ ಹೊರಡೋದು. ಇಲ್ಲ ಆಫೀಸಿಂದ ಸಂಜೆ ಬಂದಾದ್ಮೇಲೆ ಟಯರ್ಡ್ ಆಗಿದ್ರು ಕೂಡ ಸಿಂಕಲ್ಲಿ ಅಷ್ಟೊಂದು ಪಾತ್ರೆ ಇರುತ್ತೆ, ಮನೇಲಿ ಕೆಲಸ ಹಂಗಂಗೆ ಬಿಟ್ಟು ಹೋಗಿರ್ತೀವಿ, ಬಂದು ಕ್ಲೀನ್ ಮಾಡ್ಕೊಳ್ಳೋದು, ಈ ಥರ ರೂಟೀನ್ ಇರುತ್ತೆ. ಬಟ್ ಈಗ ಮನೇಲಿರೋದ್ರಿಂದ ಸ್ವಲ್ಪ ಅಲ್ಲಲ್ಲೇ ನೀಟಾಗಿ ಏನೋ ಒಂಥರ ಹೌಸ್ ವೈಫ್ ಥರ ಫೀಲ್ ಮಾಡ್ತಾಯಿದ್ದೀನಿ. ಮತ್ತು ಮಕ್ಕಳಿಗೂ ಟೈಮ್ ಕೊಡ್ತಾ ಇದ್ದೀವಲ್ಲ, ಅದು ಒಂಥರ ಖುಷಿ ವಿಷಯ. ನನಗಂತೂ ಏನೋ ಸಮಾಧಾನ ಅನ್ನಿಸ್ತಾ ಇತ್ತು. ಅಥರ್ವನು ಕೂಡ ಈಗ ರಜದಲ್ಲಿರೋದ್ರಿಂದ ಅವನಿಗೂ ಕೂಡ ಟೈಮ್ ಕೊಡ್ತಾ ಇದ್ದೀನಿ, ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು. ಸೊ ಈಗ ಮತ್ತೆ ಇನ್ನೊಂದು ಸಲ ಎಲ್ಲ ಕ್ಲೀನ್ ಮಾಡಿಕೊಂಡೆ ನಾನು. ಮನೆ ಒರೆಸಿದ್ರು ಬೆಳಿಗ್ಗೆ, ಈಗ ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ಗಲೀಜಾಗಿರುತ್ತೆ ಅಂತ. ಈಗ ತಿಂಡಿ ಮಾಡಿದ ಪಾತ್ರೆಗಳೆಲ್ಲ ಸಿಂಕಲ್ಲಿ ನನಗೋಸ್ಕರ ಕಾಯ್ತಾ ಇದೆ. ಅದಕ್ಕಿಂತ ಮುಂಚೆ ನಾನು ಆಯಿಲ್ ಅಪ್ಲೈ ಮಾಡೇ ಇರಲಿಲ್ಲ. ಬರೀ ಡೈಲಿ ತಲೆ ಹೆಡ್ ಬಾತ್ ಮಾಡೋದೇ ಆಗಿತ್ತು. ತಲೆ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋದು, ಆ ಪೂಜೆ ಮಾಡೋದು, ಈ ಪೂಜೆ ಮಾಡೋದು ಅಂತ ಎಣ್ಣೆನೇ ಹಚ್ಚಿರಲಿಲ್ಲ ನಾನು. ಅದಕ್ಕೆ ನಾನು ಪ್ಯಾರಾಶೂಟ್ ಕೊಕೊನಟ್ ಆಯಿಲ್ನ ಹಚ್ತಾ ಇದ್ದೀನಿ. ಅಟ್ಲೀಸ್ಟ್ ಈಗ ಪಾತ್ರೆಗಳಿದೆ ಅಲ್ವಾ, ಆ ಪಾತ್ರೆಗಳನ್ನ ತೊಳೆಯೋದಕ್ಕೆ ಹೋಗೋದಕ್ಕಿಂತ ಮುಂಚೆ ತೊಳೆದ್ಬಿಟ್ಟು ನಾನು ಹೇಗಿದ್ರು ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿ ಬ್ರೇಕ್ಫಾಸ್ಟ್ ಮಾಡಬೇಕು. ಅಷ್ಟರಲ್ಲಿ ನಾನು ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಆದರೂ ಎಣ್ಣೆ ಹಚ್ಬಿಡೋಣ. ಎಣ್ಣೆ ಹಚ್ಚಿ ಸ್ನಾನ ಮಾಡಿದ್ರೇ ಒಂಥರ ಸಮಾಧಾನ. ಕೂದಲು ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹೇರ್ ಫಾಲ್ ಆಗೋದು ಕಡಿಮೆ ಆಗುತ್ತೆ. ಮತ್ತು ಕೆಂಚು ಕೆಂಚಗಾಗಿರುತ್ತೆ ನೋಡಿ, ಅದೆಲ್ಲ ಬ್ಲ್ಯಾಕ್ ಆಗುತ್ತೆ ಕೂದಲು ಎಣ್ಣೆ ಹಾಕಿದಷ್ಟು. ಅದಕ್ಕೂ ಪೋಷಕಾಂಶ ಅನ್ನೋದು ಬೇಕಲ್ವಾ, ನಾವು ಹೊಟ್ಟೆಗೆ ಹೆಂಗೆ ತಿಂತೀವಿ ಹಂಗೆ ನೋಡಿ. ಹಿಂದೆ ಎಲ್ಲ ನಾನು ಕರೆಕ್ಟಾಗಿ ಹಚ್ಚೇ ಇಲ್ಲ, ಯಾಕಂದರೆ ಈಗ ಜಾಸ್ತಿ ನಾನು ಎಣ್ಣೆ ಹಾಕ್ಕೊಂಡು ಕುತ್ಕೊಳ್ಳೋದಕ್ಕಾಗಲ್ಲ. ಇನ್ನೊಂದು ಅರ್ಧ ಗಂಟೆಲೆಲ್ಲ ಸ್ನಾನ ಮಾಡಿಬಿಡ್ತೀನಿ. ಈಗ ಎಷ್ಟಾಗುತ್ತೆ ಅಷ್ಟು ಲೈಟ್ ಲೈಟಾಗಿ ಹಾಕೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಮೇಲೆ ಮೇಲೆ ಹಾಕ್ಕೊಂಡಿದ್ದೀನಿ. ಈಗ ಈ ಎಣ್ಣೆ ಹಚ್ಕೊಂಡು ನಾನು ಪಾತ್ರೆ ತೊಳೆಯೋದಕ್ಕೆ ಹೋಗಬೇಕು. ನಾನು ಪಾತ್ರೆ ತೊಳೆಯೋಷ್ಟ್ರಲ್ಲಿ ಸ್ವಲ್ಪನಾದರೂ ಎಣ್ಣೆ ಅಬ್ಸರ್ವ್ ಆಗಿರುತ್ತಲ್ವ ಕೂದಲಿಗೆ. ಸೊ ಅಷ್ಟರಲ್ಲಿ ಒಂದಷ್ಟು ಪಾತ್ರೆಗಳನ್ನ ತೊಳೆದಿಟ್ಬಿಡೋಣ, ಅಲ್ಲಲ್ಲೇ ಕ್ಲೀನ್ ಆಗಿಬಿಡ್ಬೇಕು. ಇನ್ನೂ ಬಟ್ಟೆ ಒಣಗಾಕೋದಿದೆ, ಬಟ್ಟೆಗಳು ವಾಷಿಂಗ್ ಮಿಷಿನಿಂದ ತೆಗೆದು ಹಂಗೆ ಡಬ್ಬಲ್ ಇಟ್ಟಿದ್ದೀನಿ, ಅದನ್ನು ಎಲ್ಲ ಇನ್ನೂ ಒಣಗಾಕಬೇಕು. ಸೊ ಈ ಕೆಲಸಗಳನ್ನ ಅಷ್ಟರಲ್ಲಿ ಎಣ್ಣೆ ಹಚ್ಚಿದಾಗೂ ಆಗುತ್ತೆ, 1 ಅವರ್ ಬಿಟ್ಟಿದಾಗ ಆಗುತ್ತೆ ಅಂತ. ಈಗ ಪಾತ್ರೆಗಳು ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು, ಬಟ್ಟೆಗಳನ್ನೆಲ್ಲ ಒಣಗಾಕಾಯಿತು. ಸೊ ಕಂಪ್ಲೀಟಾಗಿ ಕೆಲಸ ಮುಗ್ದಿದೆ. ಮಧ್ಯಾಹ್ನದ ರೂಟೀನ್ ಮಧ್ಯಾಹ್ನ ಶುರು ಆಗುತ್ತೆ. ಅದಕ್ಕಿಂತ ಮುಂಚೆ ಈಗ ಫ್ರೆಶ್ ಅಪ್ ಆಗಿ ನಾನು ದೇವ್ರ ಪೂಜೆ ಮುಗಿಸ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.